ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಆದೇಶದಂತೆ ರಾಗಿ ಖರೀದಿ ಕೇಂದ್ರ ಪ್ರಾರಂಭ. ಅಕ್ಕಿರಾಂಪುರ ಎಪಿಎಂಸಿ ಆವರಣದಲ್ಲಿ ರಾಗಿ ಖರೀದಿ ಕೇಂದ್ರ ಉದ್ಘಾಟನೆ.
ಈ ದಿನ ಕೊರಟಗೆರೆ ತಾಲೂಕು ಅಕ್ಕಿರಾಂಪುರ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಉಗ್ರಾಣದ ವ್ಯಾಪ್ತಿಯಲ್ಲಿ ನಾವು ಕೊರಟಗೆರೆ ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ರಾಜ್ಯದ ಗೃಹ ಸಚಿವರು ಹಾಗೂ ನಮ್ಮ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ರಾಗಿ ಖರೀದಿ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ತ್ವರಿತವಾಗಿ ಈ ಒಂದು ಕೇಂದ್ರದ ಸ್ಥಾಪನೆಗೆ ಎಲ್ಲ ರೀತಿಯಾದಂಥ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ.
ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಅಕ್ಕಿರಾಂಪುರ ಗ್ರಾಮ ಕೆಡಿಪಿ ಸಭೆಯಲ್ಲಿ ಪರಮೇಶ್ವರ ಸೂಚಿಸಿದ 15 ದಿನಕ್ಕೆ ರೈತರಿಗೆ ಶುಭ ಸುದ್ದಿ. ಪ್ರತಿ ವಾರ ಗುರುವಾರ, ಶುಕ್ರವಾರ ಮತ್ತು ಶನಿವಾರ ರೈತರಿಂದ ರಾಗಿ ಖರೀದಿ. ರಾಗಿ ಖರೀದಿ ಕೇಂದ್ರ ಉದ್ಘಾಟಿಸಿದ ಕೊರಟಗೆರೆ ತಹಶೀಲ್ದಾರ್ ಮಂಜುನಾಥ. ಗ್ರಾಮೀಣ ರೈತರ ಬಹುದಿನದ ಬೇಡಿಕೆಗೆ ಸ್ಪಂದಿಸಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕೆಡಿಪಿ ಸಭೆಯಲ್ಲಿ ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ಗೆ ಸೂಚಿಸಿದ ಕೇವಲ 15 ದಿನದೊಳಗೆ ಕೊರಟಗೆರೆ ತಾಲೂಕಿನಲ್ಲಿ ನೂತನವಾಗಿ ರಾಗಿ ಖರೀದಿ ಕೇಂದ್ರ ಪ್ರಾರಂಭ ಆಗಿದೆ. ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಅಕ್ಕಿರಾಂಪುರದ ಎಪಿಎಂಸಿ ಆವರಣದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ ಸೂಚನೆಯಂತೆ ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ನಿಯಮಿತ ವತಿಯಿಂದ ರಾಗಿ ಖರೀದಿ ಕೇಂದ್ರ ಪ್ರಾರಂಭವಾಗಿದೆ. ಕೊರಟಗೆರೆ ತಾಲೂಕಿನ ಕೋಳಾಲ, ಹೊಳವನಹಳ್ಳಿ, ಚನ್ನರಾಯದುರ್ಗ ಮತ್ತು ಕಸಾಬಾದ ಸಾವಿರಾರು ರೈತರು ತಾವು ಬೆಳೆದ ರಾಗಿ ಮಾರಾಟಕ್ಕೆ ತುಮಕೂರು ಮತ್ತು ಮಧುಗಿರಿಗೆ ಹೋಗಬೇಕಿತ್ತು. ದಿನಗಟ್ಟಲೆ ಕಾಯುವ ದುಸ್ಥಿತಿ ಇತ್ತು. ಈಗ ಕೊರಟಗೆರೆಯಲ್ಲೇ ಪ್ರಾರಂಭ ಆಗಿರೋದು ರೈತರಲ್ಲಿ ಸಂತೋಷವನ್ನ ಉಂಟು ಮಾಡಿದೆ. ಇನ್ನು ಗ್ರಾಮೀಣ ರೈತರಿಗೆ ಅನುಕೂಲ. ಕೊರಟಗೆರೆ ತಾಲೂಕಿನ ಗ್ರಾಮೀಣ ರೈತರು ಬೆಳೆದ ರಾಗಿ ಮಾರಾಟಕ್ಕೆ ಈ ಹಿಂದೆ ಮಧುಗಿರಿ ಮತ್ತು ತುಮಕೂರಿಗೆ ತೆರಳಬೇಕಿತ್ತು. ಈಗ ಕೊರಟಗೆರೆಯಲ್ಲೇ ರಾಗಿ ಖರೀದಿ ಕೇಂದ್ರ ಪ್ರಾರಂಭವಾದ ಹಿನ್ನೆಲೆ 30 ಕಿಲೋಮೀಟರ್ ದೂರ ಮತ್ತು ಕಾಯುವ ಪರಿಸ್ಥಿತಿ ಇಲ್ಲದಂತಾಗಿದೆ. ರೈತರು ಬಂದ ಕೂಡಲೇ ರಾಗಿ ಖರೀದಿಸಿ ರೈತರಿಗೆ ಅನುಕೂಲ ಕಲ್ಪಿಸುವ ಕೆಲಸವನ್ನ ಅಧಿಕಾರಿಗಳು ಮಾಡುತ್ತಿದ್ದಾರೆ.
ಆಹಾರ ಮತ್ತು ಸರಬರಾಜು ಇಲಾಖೆ ವತಿಯಿಂದ ನಮ್ಮ ಕೊರಟಗೆರೆ ತಾಲೂಕಿನಲ್ಲಿ ಬೆಳೆದಂಥ ರೈತರಿಗೆ ರೈತರ ಒಂದು ರಾಗಿಯನ್ನು ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ದರ ಅಂದರೆ 4290 ರೂಪಾಯಿ ಪ್ರತಿ ಕ್ವಿಂಟಲ್ಗೆ. ಆ ಒಂದು ದರದ ನಿಗದಿ ಮಾಡಿದಂಥ ದರದಲ್ಲಿ ರೈತರಿಂದ, ಪ್ರತಿಯೊಬ್ಬ ರೈತರಿಂದ ಗರಿಷ್ಠವಾಗಿ 20 ಕ್ವಿಂಟಲಷ್ಟು ರಾಗಿಯನ್ನು ನಾವು ಖರೀದಿ ಮಾಡೋದಕ್ಕೆ ಈಗಾಗಲೇ ಚಾಲನೆ ಕೊಟ್ಟಿದ್ದಾರೆ. ಇವತ್ತಿಂದ ಕೊರಟಗೆರೆ ತಾಲೂಕಿನಲ್ಲೂ ಕೂಡ ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ಸುಮಾರು ನಮ್ಮ ಕೊರಟಗೆರೆ ತಾಲೂಕಿನಿಂದ 1,500 ಜನ ರೈತರು ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಇನ್ನೂ ಕೂಡ ರಿಜಿಸ್ಟ್ರೇಷನ್ ಮಾಡೋದಕ್ಕೆ ಅವಕಾಶ ಇದೆ. ಅದನ್ನು ಕೂಡಲೇ ಮಾಡಿಕೊಂಡಲ್ಲಿ ಈ ಒಂದು ಸೌಲಭ್ಯವನ್ನು ಪಡಿಬೋದು ಅಂತೇಳಿ ನಾನು ರೈತರಲ್ಲಿ ಮನವಿ ಮಾಡ್ಕೊಳ್ತೇನೆ. ಅದೇ ರೀತಿಯಾಗಿ ಇದುವರೆಗೂ ನಮ್ಮ ಕೊರಟಗೆರೆ ತಾಲೂಕಿನ ರೈತರು ತುಮಕೂರಿಗೆ ಅಥವಾ ಮಧುಗಿರಿಗೆ ಹೋಗಿ ರಾಗಿಯನ್ನ ಮಾರಾಟ ಮಾಡ್ತಾ ಇದ್ರು. ಸರ್ಕಾರಕ್ಕೆ ಮಾರಿದ್ರು ಕೂಡ ಅಲ್ಲಿಗೆ ಹೋಗ್ತಾ ಇದ್ರು. ಈ ಒಂದು ಸೌಲಭ್ಯ ಇರಲಿಲ್ಲ. ಸೊ ಇಲ್ಲೇನೆ ನಾವು ಮಾಡಿರೋದ್ರಿಂದ ಸಾರ್ವಜನಿಕರಿಗೆ ಈಗಷ್ಟೇ ಮಾತಾಡಿದೆ ರೈತರೊಂದಿಗೆ ನಾವು ಹೋಗೋದು ಕೂಡ ಒಂದು 50 to 60% ನಮಗೆ ಟ್ರಾನ್ಸ್ಪೋರ್ಟೇಷನ್ ಅಂದರೆ ಸಾರಿಗೆ ವೆಚ್ಚನೂ ಕಡಿಮೆ ಆಗುತ್ತೆ, ಮನೆಯಿಂದ ಬರೋದಕ್ಕೂ ಕೂಡ ಸಮೀಪ ಆಗುತ್ತೆ. ಮತ್ತು ಇಲ್ಲೇನೆ ನಾವು ಬೇಗನೆ ನಾವು ರಾಗಿ ಖರೀದಿ ಕೇಂದ್ರಕ್ಕೆ ಕೊಟ್ಬಿಟ್ಟು ಹೋಗ್ಬೋದು ಅಂತೇಳಿ ಅವರು ಹರ್ಷವನ್ನು ವ್ಯಕ್ತಪಡಿಸಿರ್ತಾರೆ. ಈ ಒಂದು ಸೌಲಭ್ಯವನ್ನು ಎಲ್ಲ ನಮ್ಮ ತಾಲೂಕಿನ ರೈತರು ಬಳಕೆ ಮಾಡಿಕೊಳ್ಳಿ ಅಂತೇಳಿ ಕೋರ್ಕೊಳ್ತಾ.
ತುಮಕೂರಿಗೆ ಹೋಗ್ತಿದ್ವಿ. ಈ ವರ್ಷ ನಮ್ಮ ಜನಪ್ರಿಯ ಶಾಸಕರು ಮತ್ತು ಗೃಹ ಮಂತ್ರಿಗಳಾದ ಪರಮೇಶ್ವರ್ ಸಾಹೇಬರು ಇಲ್ಲಿಗೆ ಅಕ್ಕಿರಾಂಪುರಕ್ಕೆ ಇದನ್ನ ಈ ರಾಗಿ ಕೇಂದ್ರ ಮಾಡಿರೋದು ತುಂಬ ಇದಾಗಿದೆ, ಅನುಕೂಲ ಆಗಿದೆ. ರೈತರು ಇನ್ನು ಮುಂದೆ ರೈತರಿಗೆ ಅವಶ್ಯಕತೆ ತಕ್ಕಂತೆ ಇಲ್ಲೇನೆ FID ಇದನ್ನು ರಿಜಿಸ್ಟರ್ ಮಾಡೋದು ಮತ್ತು ಈ ಸರ್ಕಾರಕ್ಕೆ ಇನ್ನೊಂದು ಸ್ವಲ್ಪ ಬೆಂಬಲ ಬೆಲೆ ಕೊಡೋತ ಜಾಸ್ತಿ ಮಾಡೋದು ಅವರು ರೆಕಮೆಂಡ್ ಮಾಡಬೇಕು ಅಂತೇಳಿ ನಾವು ರೈತರ ಪರವಾಗಿ ನಾನು ಕೇಳ್ತೀನಿ.
ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ತುಂಬ ರೈತರಿಗೆ ತುಂಬ ಅನುಕೂಲ ಮಾಡಿದ್ದಾರೆ. ನಾವು ಪ್ರತಿ ವರ್ಷ 30-40 ಕಿಲೋಮೀಟ್ರ್ ದೂರ ಹೋಗ್ಬೇಕಾಯ್ತು. ಈಗ 25 ಕಿಲೋಮೀಟ್ರ್ ಹತ್ತಿರ ಮಾಡಿಕೊಟ್ಟಿದ್ದಾರೆ. ರಾಗಿ ಖರೀದಿ ಕೇಂದ್ರ ಪ್ರತಿ ವರ್ಷವೂ ಇದೇ ಥರನೇ ಮುಂದುವರ್ಸ್ಕೊಂಡು ಹೋಗ್ಬೇಕು. ಬೇಗ
ಸಮಯದಲ್ಲಿ
ನಿಗದಿತ ಸಮಯದಲ್ಲಿ ರೈತರಿಗೆ ಹಣವನ್ನು ಸಹ ಬೇಗ ಸಂಗ್ರಹಿಸಿಕೊಡ್ಬೇಕು. ಇದೇ ರೀತಿ ರೈತರು ಸಹ ನಮ್ಮ ಅಧಿಕಾರಿಗಳಿಗೆ ಸ್ಪಂದಿಸಬೇಕು. ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ.
ಯಾವ ಊರು ನಿಮ್ಮದು?
ನಮ್ಮದು ಯಲಚಗೆರೆ, ಕೋಲಾರ ಹೋಬಳಿ.
ಎಲ್ಲಿಗೆ ಹೋಗ್ತೀರಿ ನೀವು?
ಸರ್, ನಾವು ಪ್ರತಿ ವರ್ಷ ತುಮಕೂರಿಗೆ ಹೋಗ್ತೀವಿ.
ಹ್ಞೂ
ನಾನು ಈ ವರ್ಷ ಅಕ್ಕಿರಾಂಪುರಕ್ಕೆ ಬಂದ್ವಿ. ಹೋದ ವರ್ಷಕ್ಕೂ ಈ ವರ್ಷಕ್ಕೂ 15-20 ಕಿಲೋಮೀಟರ್ ಕಡಿಮೆ ಆಗಿದೆ ಡಿಸ್ಟೆನ್ಸ್.
ಹ್ಞೂ ಹ್ಞೂ ಇಲ್ಲೆಲ್ಲ ಚೆನ್ನಾಗಿದೆಯಾ ವ್ಯವಸ್ಥೆ?
ತುಂಬ ಅನುಕೂಲ ಆಗಿದೆ ಸರ್. ವ್ಯವಸ್ಥೆ ಚೆನ್ನಾಗಿದೆ.
ಹ್ಞೂ
ರುದ್ರಪ್ಪ ಸಾಹೇಬರು ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ ರೈತರಿಗೆ. ಯಾವುದೇ ತಾಳ್ಮೆಯಿಂದ.
ಎಷ್ಟು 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 ಕ್ವಿಂಟಲ್ ತಂದಿದ್ರಿ ನೀವು?
ಸರ್, ನಮ್ಮದು ಪ್ರತಿ ವರ್ಷ ನಾನು 120, 130 ಕ್ವಿಂಟಲ್ ರಾಗಿ ಬರ್ತಾ ಇದ್ದೀನಿ ಸರ್.
ಹ್ಞೂ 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 100
ಅಲ್ಲ, ಮಾರ್ಕೆಟಿಂಗ್ ರೇಟ್ಗೂ ಈ ರೇಟ್ಗೆ ಎಷ್ಟೈತೆ ಡಿಫ್ರೆನ್ಸು?
ಸರ್, ಮಾರ್ಕೆಟ್ ರೇಟ್ಗೂ ಇದಕ್ಕೂ 1,000 1,500 ರೂಪಾಯಿ ಡಿಫ್ರೆನ್ಸ್ ಇದೆ.
ಒಂದು ವರ್ಷ ಜಾಸ್ತಿ ಇದೆ, ಇದು ಜಾಸ್ತಿ ಇದೆ.
ಹ್ಞೂ ಸರ್, ತುಂಬ ರೈತರಿಗೆ ಅನುಕೂಲ ಮಾಡಿದೆ ಸರ್ಕಾರ.
ಹ್ಞೂ ಹ್ಞೂ ಹ್ಞೂ
ಇದೇ ರೀತಿ ಪ್ರತಿ ವರ್ಷ ಮಾಡಬೇಕು.
ಗೃಹ ಸಚಿವರು
ಬೆಂಬಲ ಬೆಲೆ ಕೊಟ್ಟಿರೋದ್ರಿಂದ
ಬೆಂಬಲ ಬೆಲೆ ಪ್ರತಿ ವರ್ಷ ರೈಸ್ ಮಾಡಿ ರೈತರಿಗೆ ಇನ್ನೂ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡು.
ಹ್ಞೂ
ನಾನು ತುಮಕೂರು ಜಿಲ್ಲೆ, ತುಮಕೂರು ತಾಲೂಕು, ಕೊರಟಗೆರೆ ತಾಲೂಕು ರಾಗಿ ಖರೀದಿ ಅಧಿಕಾರಿ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ MSP ರಾಗಿ, ಅಂದರೆ ಮಿನಿಮಮ್ ಸಪೋರ್ಟ್ ಪ್ರೈಸ್, ಅಂದರೆ ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ಸರ್ಕಾರ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮದ ವತಿಯಿಂದ ತುಮಕೂರು ಜಿಲ್ಲೆಯಾದ್ಯಂತ ನಾವು ರಾಗಿ ಖರೀದಿ ಪ್ರಕ್ರಿಯೆಯನ್ನು ಶುರು ಮಾಡಿದ್ದೀವಿ. ಮುಂದಿನ ದಿನದಲ್ಲಿ ಈ ಸಾರಿ ಮಾರ್ಚ್ ತಡವಾಗಿದ್ದರಿಂದ ಇನ್ನು ಮುಂದಿನ ದಿನದಲ್ಲಿ 3 ತಿಂಗಳು ಮುಂದೆ ಇದರಲ್ಲಿ ಕಾರ್ಯಕ್ರಮನ ಮುಂದುವರಿಸ್ತೀವಿ. ಪ್ರತಿಯೊಬ್ಬ ರೈತರ ಹತ್ರನೂ ನಾವು ಏನು ರಿಜಿಸ್ಟ್ರೇಷನ್ ಅಂದರೆ ನೋಂದಣಿ ಮಾಡಿರ್ತಕ್ಕಂಥ ರೈತರ ಹತ್ರನೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡದೇ ರಾಗಿ ನಾವು ಖರೀದಿ ಶುರು ಮಾಡ್ತೀವಿ. ಮತ್ತು ಈ ಭಾಗದಲ್ಲಿರ್ತಕ್ಕಂಥ, ಅಂದರೆ ಕೊರಟಗೆರೆ ತಾಲೂಕಲ್ಲಿ ಇರ್ತಕ್ಕಂಥ ರೈತರಿಗೆ ಪ್ರತಿ ವರ್ಷ ಅವರು ತುಮಕೂರು ಜಿಲ್ಲೆ, ತುಮಕೂರು ತಾಲೂಕು ಮತ್ತು ಮಧುಗಿರಿ ತಾಲೂಕಿಗೆ ರಾಗಿ ತಂದು ಕೊಡ್ತಾಯಿದ್ರು, ಅಂದರೆ ಖರೀದಿ ಕೇಂದ್ರಕ್ಕೆ ತಂದು ಕೊಡ್ತಾಯಿದ್ರು. ಮಾನ್ಯ ಉಸ್ತುವಾರಿ ಸಚಿವರಾದಂಥ ಗೌರವಾನ್ವಿತ ಪರಮೇಶ್ವರ ಸಾಹೇಬರು ಈ ವರ್ಷದಲ್ಲಿ ಖುದ್ದಾಗಿ ಇಲ್ಲೇ ಮಾಡಬೇಕು ಅಂತ ಮಾಡಿಸಿರೋದ್ರಿಂದ, ಅಂದರೆ ಸೆಂಟ್ರ್ ದಿನ ಆಗಿದೆ, ಅದಕ್ಕೋಸ್ಕರ ಎರಡು ಖರೀದಿ ಕೇಂದ್ರದಲ್ಲಿ ನಾನೊಬ್ಬನೇ ಖರೀದಿ ಅಧಿಕಾರಿ ಆಗಿದ್ದರಿಂದ ಸಮಸ್ಯೆ ಆಗಿದೆ. ಯಾವುದೇ ರೀತಿಯಲ್ಲಿ ಸಮಸ್ಯೆ ಆಗದಾಗೆ ಖರೀದಿ ಪ್ರತಿಯೊಬ್ಬ ರೈತರ ಹತ್ರನೂ ಖರೀದಿ ಮಾಡಿ ನಿಗದಿತ ಸಮಯಕ್ಕೆ ಅವ್ರಿಗೆ ಹಣ ಬರೋ ರೀತಿಯಲ್ಲಿ ನಾನು ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸ್ತೀನಿ. ಮತ್ತು ಪ್ರತಿಯೊಬ್ಬ ರೈತರನ್ನು ಸಹಕಾರ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ. ಅಂದರೆ ತುಮಕೂರು
ಇವತ್ತು ಅಷ್ಟೇ ಇದು ಬಂದಿದೆ.
ತುಮಕೂರು ತಾಲೂಕಿನಲ್ಲಿ ತುಮಕೂರು ನಗರ, ತುಮಕೂರು ಗ್ರಾಮಾಂತರ ಮತ್ತು ಕೊರಟಗೆರೆ ತಾಲೂಕು ಸೇರಿಕೊಂಡು 73,500 ಕ್ವಿಂಟಲ್ ರಿಜಿಸ್ಟ್ರೇಷನ್ ಆಗಿದೆ. ಅದರಲ್ಲಿ ನಾವೇನು ಮಾಡಿದ್ದೀವಿ, 114 ಜನದ ಹತ್ರ ಆಲ್ರೆಡಿ ರಾಗಿ ಖರೀದಿ ಶುರು ಮಾಡಿ ತೊಗೊಂಡಿದ್ದೀವಿ. 1635 ಕ್ವಿಂಟಲ್ ಖರೀದಿ ಮಾಡಿದ್ದೀವಿ. ಮತ್ತು 6,325 ಫಾರ್ಮರ್ಸು ಜನ ರಿಜಿಸ್ಟರ್ ನೋಂದಣಿ ಮಾಡಿದ್ದಾರೆ. ಇವ್ರ ಹತ್ರನೇ ಎಲ್ಲರ ಹತ್ರನೂ ಮುಂದಿನ ದಿನದಲ್ಲಿ ಖರೀದಿ ಪ್ರಕ್ರಿಯೆ ಶುರು ಮಾಡಿಕೊಂಡು ಎಲ್ಲರಿಗೂ ನಿಗದಿತ ಸಮಯಕ್ಕೆ ಹಣದ ವ್ಯವಸ್ಥೆ ಮಾಡೋಕ್ಕೆ ಮಾಡ್ತಾರೆ.